ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ ಕೃಪಾಶೀರ್ವಾದದಿಂದ ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಗಫೂರ್ ತಾತನವರ ಅಪ್ಪಣೆಯ ಮೇರೆಗೆ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಪುತ್ರರಾದ ಸೈಯದ್ ಅಬ್ಬಾಸ್ ಅಲಿ ತಾತನವರ ಹದಿನೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಹುಟ್ಟುಹಬ್ಬವನ್ನು ಇದೇ ತಿಂಗಳ ಶನಿವಾರ ಇಪ್ಪತ್ತೆಂಟನೇ ತಾರೀಕು ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಸೈಯದ್ ಅಬ್ಬಾಸ್ ಅಲಿ ತಾತನವರ ದರ್ಗಾ ಚಿರ್ತಪಲ್ಲಿ ದರ್ಗಾದಲ್ಲಿ ಆಚರಿಸಲು ಆಚರಿಸಲಾಗುತ್ತಿದೆ. ಕಾರಣ ಸಕಲ ಸದ್ಭಕ್ತಾದಿಗಳು ಸ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಲು ಸ್ವಾಗತವನ್ನು ಕೋರುತ್ತೇವೆ. ಕಾರಣ ಭಕ್ತಾದಿಗಳು ಶನಿವಾರದಂದು ಬಂದು ಭಕ್ತರ ಹುಟ್ಟುಹಬ್ಬವನ್ನು ತನುಮನಧನದಿಂದ ಆಚರಿಸಿ ಶರಣ ಪವಿತ್ರ ಶರಣರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. Abbasali Thatha Gonvara YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾವುದೇ ವಿಷಯಗಳು ತಾತನವರ ವಿಷಯ ಹೇಳಿಕೆ ಕೇಳಿಕೆಗಳು ಎಲ್ಲವೂ ನಾವು ಮಾಡಿರ್ತಕ್ಕಂಥ ವಿಡಿಯೋಗಳು ಇಮಿಡಿಯೇಟ್ಲಾಗಿ ನಿಮಗೆ ಮುಟ್ಟುತ್ತವೆ. ಶರಣರ ಅಬ್ಬಾಸಲಿ ತಾತನವರ ಹುಟ್ಟುಹಬ್ಬ ಚಿರ್ತಪಲ್ಲಿ ಗ್ರಾಮ, ಸೈಯದ್ ಅಬ್ಬಾಸಲಿ ತಾತನವರ ದರ್ಗಾ, ಕೌತಾಳ ಮಂಡಲ, ಕರ್ನೂಲ್ ಜಿಲ್ಲಾ, ಮಂತ್ರಾಲಯಂ ತಾಲೂಕಾ ಚಿರ್ತಪಲ್ಲಿ ದರ್ಗಾದಲ್ಲಿ ಆಚರಿಸಲು ಆಚರಿಸಲಾಗುತ್ತದೆ. ಶರಣರ ಪವಿತ್ರ ಶರಣರ ಹುಟ್ಟುಹಬ್ಬಕ್ಕೆ ಸಕಲ ಭಕ್ತಾದಿಗಳಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅಧ್ಯಕ್ಷರು ಮತ್ತು ಸದಸ್ಯರು, ಸದ್ಗುರು ಅಬ್ಬಾಸಲಿ ತಾತನವರ ಸೇವಾ ಸಮಿತಿ, ಸದ್ಭಕ್ತ ಸಮಿತಿ ಗೋನವಾರ ಮತ್ತು ಚಿರ್ತಪಲ್ಲಿ ಭಕ್ತಾದಿಗಳಿಂದ ಸ್ವಾಗತ, ಧನ್ಯವಾದಗಳು.